ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ನಿಮ್ಮ ಜೊತೆ ಏನನ್ನು ಶೇರ್ ಮಾಡಬೇಕಂತಿದ್ದಾರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು ಐದು ಸಲ ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ಇಲ್ಲಿ ಕೆಲವರು ಕಮಿಟ್ಮೆಂಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅಥವಾ ಮದುವೆ ಆಗಲಿಕ್ಕೆ ಓಕೆ ಅಂತ ಹೇಳ್ತಾರಾ, ಅಥವಾ ಏನಾದರೂ ಈ ರಿಲೇಷನ್ಶಿಪ್ಪಲ್ಲಿ ಚೇಂಜಸ್ಸನ್ನು ನಾವು ಸೀರಿಯಸ್ ಆಗಿ ನೋಡ್ಬೋದಾ ಅಂದರೆ ಖಂಡಿತವಾಗಿ ಇಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ನೀವು ನೋಡ್ತೀರಾ. ಈ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಒಂದು ಖುಷಿಯ ಸಂಗತಿ ವಿಷಯ ಆದಷ್ಟು ಬೇಗ ಗೊತ್ತಾಗುತ್ತೆ. ಕೆಲವರು ಇಲ್ಲಿ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ಕೆಲವರು ಬ್ರೇಕಪ್ ಆದವರು, ಸಪ್ರೇಷನ್ ಆದವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ಸೊ ಇಲ್ಲಿ ಒಂದು ಪಾಸಿಟಿವ್ ಆಗಿ ಚೇಂಜಸ್ಸನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಇಲ್ಲಿ ಕೆಲವರು ನೋಡಿ ಕಾರಣನೇ ಹೇಳದೆ ಹೋಗಿದ್ದಾರೆ, ಮತ್ತು ಕೆಲವರು ಅವಾಯ್ಡ್ ಮಾಡ್ತಾ ಇದ್ದಾರೆ. ತುಂಬ ನೀವು ಪೇನ್ಫುಲ್ ಸಿಚುವೇಶನನ್ನು ಅನುಭವಿಸ್ತಾ ಇದ್ದೀರಾ, ಆಲ್ರೆಡಿ ತುಂಬ ನೋವಿನಲ್ಲಿದ್ದೀರಾ ನೀವು. ಬಟ್ ಇಲ್ಲಿ ಏನಂದರೆ ಆ ವ್ಯಕ್ತಿ ಎಲ್ಲೋ ಒಂದು ಕಡೆ ಲೈಫಲ್ಲಿ ಕೆಲವೊಂದು ಸೆಟಲ್ಮೆಂಟ್ಗಳಿರುತ್ತೆ, ಕಮಿಟ್ಮೆಂಟ್ಗಳಿರುತ್ತೆ. ಸೊ ಎಲ್ಲನೂ ಅವರು ಮಾಡಬೇಕಾಗುತ್ತೆ, ಪರ್ಸ್ನಲ್ ಲೈಫ್ ಬಗ್ಗೆನೂ ಕಾನ್ಸಂಟ್ರೇಷನ್ ಮಾಡಬೇಕು. ಹಾಗಂತ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅಲ್ಲ, ಇಲ್ಲಿ ಕನ್ಫ್ಯೂಷನಲ್ಲಿ ಇದ್ದಾರೆ. ಆ ವ್ಯಕ್ತಿಗೂ ಫಸ್ಟ್ ಇದೆಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಆ ವ್ಯಕ್ತಿಗೆ. ಬಟ್ ಇಲ್ಲಿ ಕೆಲವೊಂದು ಸಲ ರಿಸ್ಕನ್ನು ತಗೊಳ್ಳಿಕ್ಕೆ ಆ ವ್ಯಕ್ತಿಗೂ ಅವರು ಕೂಡ ಕೆಪೇಬಲ್ ಆಗಿರಬೇಕಾಗುತ್ತೆ. ಹಾಗಾಗಿ ತಪ್ಪು ಅವರದ್ದೇ ಅಂತ ಹೇಳಲಿಕ್ಕೂ ಆಗಲ್ಲ. ಬಟ್ ಆ ಸಮಯ ಸಂದರ್ಭ ಸರಿ ಇಲ್ಲ. ನಿಮ್ಮನ್ನು ಮುಂಚೆ ತುಂಬ ಪ್ರೀತಿಯಿಂದ ತುಂಬ ಒಂದು ರೀತಿಯಲ್ಲಿ ಕ್ವೀನ್ ಅಥವಾ ಕಿಂಗ್ ಥರ ನೋಡ್ತಾ ಇದ್ರು. ಬಟ್ ಇವಾಗ ನಾನಂದರೆ ಇಷ್ಟ ಇಲ್ಲ, ನನಗೆ ತುಂಬ ಬೈತಾರೆ, ನನ್ನ ಜೊತೆ ಜಗಳ ಮಾಡ್ತಾರೆ. ಸೊ ಏನಕ್ಕೆ ಅಂದರೆ ಅಲ್ಲಿ ಮನಸ್ಥಿತಿ ಸರಿ ಇಲ್ಲ ಅವರದ್ದು. ಸೊ ಮನಸ್ಥಿತಿ ಸರಿ ಇಲ್ಲ ಅಂದರೆ ಯಾವುದು ಕೂಡ ಬೇಡ, ನಾನು ನಾನು ನನ್ನ ಲೈಫನ್ನೇ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನೆಕ್ಸ್ಟ್ ನನಗೆ ಈ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಲಿಕ್ಕಾಗುತ್ತಾ, ಇವರ ಆಸೆಗಳನ್ನು ನೆರವೇರಿಸಲಿಕ್ಕಾಗುತ್ತಾ, ನಾನು ಮ್ಯಾರೇಜ್ ಆಗಿ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕಾಗುತ್ತಾ ಅಂತ ಕೆಲವರಿಗೆ ಇಲ್ಲಿ ಸೊ ಆಲ್ರೆಡಿ ಹೇಳಿರ್ಬೋದು ಕೆಲವರು, ಹೌದಲ್ವಾ ಹೇಳಿ. ಅಂದರೆ ಈ ಒಂದು ಸಿಚುವೇಶನ್ ಆ ಥರ ಉಂಟು. ಅಂದರೆ ಇಲ್ಲಿ ಕೆಲವರ ಲೈಫಲ್ಲಿ ಚೇಂಜಸ್ ಬರುತ್ತೆ, ಮತ್ತು ಕೆಲವರ ಲೈಫಲ್ಲಿ ಸ್ವಲ್ಪ ಇದು ಮುಂದುವರಿಯುತ್ತೆ. ಅಂದರೆ ಇದು ಜನರಲ್ ಆಗಿರುತ್ತೆ. ಅಂದರೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಆ ವ್ಯಕ್ತಿಗೊಂದು ಸಕ್ಸಸ್ ಸಿಗೋ ತನಕ, ಆ ವ್ಯಕ್ತಿ ಸ್ವಲ್ಪ ಪರಿಸ್ಥಿತಿ ಮನಸ್ಸು ಸರಿಯಾಗುವ ತನಕ. ಬಟ್ ಇಲ್ಲಿ ಒಂದು ಚೇಂಜಸ್ ಅನ್ನೋದು ವಿದಿನ್ ಟ್ವೆಂಟಿ ಟು ಒನ್ ಮಂತಲ್ಲಿ ಇದನ್ನು ನೀವು ನೋಡಬಹುದು. ಟ್ವೆಂಟಿ ಡೇಸ್ ಇಲ್ಲಾಂದರೆ ಒನ್ ಮಂತ್ ವಿದಿನ್ ಸ್ವಲ್ಪ ಚೇಂಜಸ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ನೀವಿಲ್ಲಿ ಆದಷ್ಟು ಏನು ವರ್ಕ್ ಮಾಡ್ತಾ ಇದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ ಅಥವಾ ಸ್ಟಡಿ ಮಾಡ್ತಾ ಇದ್ದೀರಾ, ಮನೆಯಲ್ಲಿದ್ದೀರಾ, ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ನಿಮ್ಗೆ ಏನು ಖುಷಿ ಕೊಡುತ್ತೆ ಅದರ ಮೇಲೆ ಫೋಕಸ್ ಮಾಡಿ. ಡ್ಯಾನ್ಸಾ, ಡ್ರಾಯಿಂಗಾ, ಸೊ ನಿಮ್ಗೆ ಏನು ಕ್ರಿಯೇಟಿವಿಟಿ ಉಂಟು, ಕ್ರಾಫ್ಟಾ, ಸೊ ಅಲ್ಲಿ ಸ್ವಲ್ಪ ನಿಮ್ಮ ಮೈಂಡನ್ನು ಕಾನ್ಸಂಟ್ರೇಷನ್ ಮಾಡಿ. ಅಥವಾ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. The best friend ಅನ್ನೋ ನೇಚರ್. ಸೊ ನೀವು ಯಾವಾಗ ಎಲ್ಲ ಡಲ್ ಆಗ್ತೇವೆ, ಯಾವಾಗೆಲ್ಲ ನಮಗೆ ನೋವಾಗುತ್ತೆ. ಸೊ ನಾವು ಪ್ರಕೃತಿಯ ಜೊತೆ ಸ್ವಲ್ಪ, ಪ್ರಕೃತಿ ಕೂಡ ನಮ್ಮನ್ನು ಹೀಲ್ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ತುಂಬ ಕಣ್ಣೀರಾಗ್ತಾ ಇದ್ದೀರಿ, ಊಟ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಕೆಲವರ ಹೆಲ್ತ್ ಕಂಡೀಷನ್ ಅಂತ ನೋಡಿದಾಗ ತುಂಬ ಅಂದರೆ ಏನು ಅಷ್ಟು ಕರೆಕ್ಟಾಗಿಲ್ಲ, ತುಂಬ ಡಲ್ ಫೇಸ್ ಉಂಟು, ಡಲ್ ಆಗಿದ್ದೀರಾ ನೀವು. ಒಂದು ಲೈಫಲ್ಲಿ ಎಲ್ಲ ಕಳ್ಕೊಂಡ್ಬಿಟ್ಟೆ, ನನ್ನ ಲೈಫೇ ಇಲ್ಲ, ಮುಗ್ದೋಯ್ತು. ಸೊ ಆ ಥರ ಒಂದು ಎನರ್ಜಿ ಉಂಟು. ಹಾಗಾಗಿ ಇಲ್ಲಿ ಸ್ವಲ್ಪ ನೇಚರ್ ಜೊತೆ ಸ್ಪೆಂಡ್ ಮಾಡಿ ಟೈಮನ್ನು. ಸೊ ನೇಚರ್ ನಿಮ್ಮನ್ನು ಚೆನ್ನಾಗಿ ಹೀಲ್ ಮಾಡುತ್ತೆ. ಸೊ the best healer ಅಂದರೆ ನೇಚರ್ ಅಂತ ಹೇಳ್ಬೋದು. ಸೊ ನಮಗೆ ಪ್ರಕೃತಿ ಎಲ್ಲವನ್ನು ಕೊಡುತ್ತೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಕಂಡು ನಿಮ್ಮಲ್ಲಿಗೆ ಬಂದೇ ಬರುತ್ತೆ. ಕೆಲವೊಂದು ನಾನು ದೈವಿಕ ಸಂಕೇತಗಳನ್ನು ಅಥವಾ ದೈವಿಕ ವಾಕ್ಯಗಳನ್ನು ಹೇಳಿಕೊಡ್ತಿರ್ತೇನೆ. ಸೊ ಅದನ್ನು ಕೂಡ ಕೇಳಿ ಹಾಗೆಯೇ ಜಪ ಮಾಡಿ, ಖಂಡಿತವಾಗಿ ಒಂದು ಒಂದು ಚೇಂಜಸ್ಸನ್ನು ನೋಡ್ತೀರಾ. ನೀವು ಪಾಸಿಟಿವ್ ಆಗಿರಬೇಕು, ನೀವು ಸಕಾರಾತ್ಮಕವಾಗಿರಬೇಕು, ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ಮತ್ತು ಏನೇ ಒಂದು ವಿಷಯಕ್ಕೂ ಅತಿಯಾಗಿ ಕಣ್ಣೀರು ಹಾಕೋದು, ದುಃಖ ಪಡೋದು, ಸೊ ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ವ್ಯಕ್ತಿಯ ಸಿಚುವೇಶನ್ ಕರೆಕ್ಟಾಗಿ ಇಲ್ಲ, ಮುಂಚೆ ಯಾವ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ರು, ನೋಡ್ತಾ ಇದ್ರು ಅಂತ ನಿಮಗೂ ಗೊತ್ತುಂಟು. ಸೊ ಇವಾಗ ನೀವು ಸ್ವಲ್ಪ ಅವರನ್ನು ಅರ್ಥ ಮಾಡ್ಕೊಳ್ಬೇಕು ಈ ಸಿಚುವೇಶನನ್ನೆಲ್ಲ. ಮತ್ತು ಅತಿಯಾಗಿ ನೊಂದ್ಕೊಳ್ಳೋದು ಇರ್ಬೋದು, ಅತಿಯಾಗಿ ಯಾರ ಜೊತೆನೂ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಅಲ್ಲಿ ಮನಸ್ಸಿಗೆ ನೋವಾಗುವಂತಹ ಘಟನೆಗಳಾಗುವಂತಹ ಸಂದರ್ಭ ಜಾಸ್ತಿ ಇರುತ್ತೆ. ನನ್ನ ಜೊತೆ ಶೇರ್ ಮಾಡಿ ನಿಮ್ಮ ನೋವನ್ನು, ಬಟ್ ಬೇರೆ ಯಾರ ಜೊತೆನೂ ಜಾಸ್ತಿ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ನನಗೆ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಿಲ್ಲ, ನಿಮ್ಮ ಪ್ಲೇಸಲ್ಲಿ ನಿಂತು ನೋಡ್ತೀನಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಈ ಮೂಮೆಂಟಲ್ಲಿ ಟ್ರೈ ಮಾಡಿ. ಒಂದು ಹೊಸ ಬದಲಾವಣೆಯನ್ನು ಖಂಡಿತವಾಗಿ ನೋಡ್ತೀರಾ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಯಾರಾದರೂ ಚಾನಲ್ಗೆ ಮೆಂಬರ್ ಆಗಬೇಕು, ಜಾಯಿನ್ ಆಗಬೇಕು ಅಂದರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ನಾನು ಕೆಲವೊಂದು ವೀಡಿಯೋಸ್ ಮಾಡಿ ಹಾಕ್ತೇನೆ. ನಿಮ್ಮ ಪ್ರಾಬ್ಲಮ್ ಏನು, ಸೊ ನಿಮಗೇನು ಗೈಡ್ಲೈನ್ಸ್ ಬೇಕು ಅದನ್ನು ನಾನು ಕೊಡ್ತೇನೆ. ನಿಮ್ಮ ಪರವಾಗಿ ನಾನೇ ಮಂತ್ರ ಜಪವನ್ನು ಕೂಡ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ನಾನೇ ಮಾಡ್ತೇನೆ ಕೆಲವೊಂದು ತಂತ್ರಗಳನ್ನು. ಸೊ ಪರ್ಸ್ನಲ್ ರೀಡಿಂಗ್ ಕೂಡ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ದರೂ ನೀವು ಅಲ್ಲಿ ಪರ್ಸ್ನಲ್ ಆಗಿ ಶೇರ್ ಮಾಡ್ಬೋದು. ನೀವೇನು ನನ್ನ ಜೊತೆ ಶೇರ್ ಮಾಡಿರ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹರಿ ಹೈಡಾಗಿರುತ್ತೆ. ಹಾಗಾಗಿ ಯಾರಿಗಾದರೂ ಜಾಯ್ನ್ ಆಗಬೇಕು ಅಂದರೆ ಜಾಯ್ನ್ ಆಗ್ಬೋದು. ತ್ರೀ ಲೆವೆಲಲ್ಲಿರುತ್ತೆ, problem solving and problem solving with mantra, problem solving tantra ಅಂತ. ಸೊ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ. ಏನೇ ಒಂದು ವಿಷಯ ಇದ್ರೂ ನಮ್ಮ ಜೊತೆ ಶೇರ್ ಮಾಡಿ. ಮತ್ತು ಅತಿಯಾಗಿ ಆಲೋಚನೆ ಮಾಡೋದು, ಕಣ್ಣೀರು ಹಾಕೋದನ್ನೆಲ್ಲ ಮಾಡಬೇಡಿ. ಸೊ ಜಸ್ಟ್ ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮ ಈ ಪರಿಸ್ಥಿತಿಯೇ ಹೀಗೆ ಇರಲ್ಲ. ಸೊ ಇಲ್ಲಿ ಚೇಂಜಸ್ಸನ್ನು ನೋಡ್ತೀರಾ ಖಂಡಿತವಾಗಿಯೂ. ಧೈರ್ಯವಾಗಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ. ಹಾಗೆ ನೀವು ವಿಡಿಯೋಗೊಂದು ಲೈಕ್ ಮಾಡಿ, ಹೈಪ್ ಮಾಡಿಲ್ಲ ಅಂದರೆ ಹೈಪ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಎರಡನೇ ಡಾಟ್ ಸ್ವೈಪ್ ಮಾಡಿದರೆ ಸೊ ಅದು ಬಂದುಬಿಟ್ಟು ಹೈಪ್ ಆಗಿರುತ್ತೆ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಹೈಪ್ ಮಾಡಿದರೆ ಸಹಾಯ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮದು ಒಂದು ಪ್ರೀತಿ, ಬೆಂಬಲ, ವಿಶ್ವಾಸ ಅನ್ನೋದು ನನಗೆ ದೊರೆತಂತಾಗುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧೈರ್ಯವಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.